Right right.
ನಿಮಗೋಸ್ಕರ.
ಬೇಕಾ, ಅಥೆಂಟಿಕ್ ಬೇಕಾ, ಫ್ರೆಂಚ್ ಸ್ಟೈಲ್ ಬೇಕಾ, ಎಲ್ಲ ಇದೆ. Everything under one roof, sir. Yes.
Sir, ನೀವು.
ಓಕೆ.
ಮೇಡಮ್, ಹೇಳಿ.
ನಮಸ್ಕಾರ ಮೈಸೂರು. ನನ್ನ ಹೆಸರು ಮೋಕ್ಷ ಅಂತ.
This company is called Mysuru Baking Company. ನನ್ನ so bad in Kannada.
ಹೇಳಿ, ಪರವಾಗಿಲ್ಲ.
This is a humble invitation for everybody in Mysore as we've opened our first outlet in Saraswatipuram, and we've opened as this is almost like a bakery supermarket. You get everything from the lowest ranging products to the most expensive products. So I invite everybody to come and try our traditional authentic desserts and savories. Most welcome, Mysuru.
ಅಂದರೆ ಇದೇ ಜಾಗದಲ್ಲಿ ಮಾಡಬೇಕು ಅಂತ ಏಕೆ ಅನ್ನಿಸ್ತು?
Sir, ನಮಗೆ ಈ ಜಾಗ, there's lot of public activity here and there's not there is too many colleges, schools, all of that, ಮತ್ತು ಆಫೀಸಸ್, ಬ್ಯಾಂಕ್ಸ್ ಎಲ್ಲ ಇದೆ ಇಲ್ಲಿ. ನಾವು ಅಂದ್ಕೊಂಡ್ವಿ, ಮೂರು ನಾಲ್ಕು ಸತಿ ಹೋಗಾದ್ಮೇಲೆ we realise that there is not proper place for the students to eat, for the bank people to sit down and rest and relax. ಅದಕ್ಕೆ ಈ ಜಾಗ ಮಾಡಿದ್ದೀವಿ.
ಬನ್ನಿ.
ಸರ್, ನಮ್ಮ
ಇಲ್ಲ ಇಲ್ಲ.
ಮುಂಚೆ ನಾವು ಒಂದು ಒಳ್ಳೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಬೇರೆ ಕಡೆ ಹೋಗಬೇಕಿತ್ತು, ಇಲ್ಲ ಒಳ್ಳೆ ಬೇಕ್ರಿ ಫುಡ್ ಬೇಕು ಅಂದರೆ ಒಂದು ಕಡೆ ಹೋಗಬೇಕಿತ್ತು. ಇವಾಗ ಒಂದು ಪಫು, ಮನೆಗೆ ಏನಾರು ಪಫ್ ತಗೊಬರ್ಬೇಕು ಸಂಜೆ ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ಕಡೆ ಹೋಗಬೇಕಿತ್ತು. ಸೊ ನಮಗೇನು ಐಡಿಯಾ ಬಂತು ಅಂತ ಹೇಳಿದ್ರೆ, ಎಲ್ಲನೂ ಒಂದೇ ಥರ. ಇವಾಗ ಸೂಪರ್ ಮಾರ್ಕೆಟ್ ನೋಡಿದ್ದೀವಿ, ಆದರೆ ಬೇಕ್ರಿ ಸೂಪರ್ ಮಾರ್ಕೆಟ್ ನಾವು ನೋಡಿರಲಿಲ್ಲ. ಸೊ ಆ ಒಂದು ಕಾನ್ಸೆಪ್ಟಲ್ಲಿ ಬಂದು, ಸೊ ಇಲ್ಲಿ ನಿಮಗೆ 30 ರುಪೀಸ್ ಕೇಕಿಂದ ಹಿಡಿದು ನಿಮಗೆ 2000, 3000 rupees worth cake ತನಕನೂ ಸಿಗುತ್ತೆ. ಪಫ್ ಆಗಿರ್ಬೋದು, ಆಮೇಲಿಂದ ಮಾಮೂಲಿ ಒಂದು ಅಯ್ಯಂಗಾರ್ ಬೇಕ್ರಿಯಲ್ಲಿ ಏನು ಸಿಗುತ್ತೆ ಅದು, ಆ ಥರ ಇಂದ ಹಿಡಿದು ಒಂದು ಸ್ಟ್ಯಾಂಡರ್ಡ್ ಬೇಕ್ರಿಯಲ್ಲಿ ಏನು ಸಿಗುತ್ತೆ ಅದನ್ನೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಮಾಡಿದ್ದೀವಿ.
and with the best quality, sir.
With the best quality. ನಮ್ಮದು main ingredient is the quality. ಇವಾಗ ಏನಕ್ಕಂದರೆ ನಮ್ಮ ಮನೇಲೂ ಏನಿದೆ ಅಂತ ಹೇಳಿದ್ರೆ, ಒಂದು 10 ರೂಪಾಯಿ ಜಾಸ್ತಿ ಆದ್ರೂ ಒಳ್ಳೆ ಕಡೆಯಿಂದ ತೊಗೊಂಡು ಬಂದು ತಿನ್ನಬೇಕು ಅಂತ ಇದೆ. ಮತ್ತು ಇವಾಗೆಲ್ಲ ಪ್ರಿಸರ್ವೇಟಿವ್ ಮತ್ತು ಅಡಿಟಿವ್ಸ್ ಎಲ್ಲ ಆ್ಯಡ್ ಮಾಡ್ತಾರೆ. ಸೊ ಅದನ್ನೇನು ಮಾಡದೆ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡೋಣ ಅಂತ.
ಅಂದರೆ ಎಲ್ಲನೂ ನೀವೇ ತಯಾರಿಸೋದು ಅಂತ?
ಹೌದು ಸರ್.
ಹೌದು ಸರ್, ಇವರು ನಮ್ಮ ಇವರು ಶೆಫ್, ಇವರು ಎಲ್ಲಾನು ಇಲ್ಲೇ ತಯಾರು ಮಾಡ್ತಾರೆ.
ಒಂದು 50ಕ್ಕಿಂತ ಹೆಚ್ಚು ಬಿಸ್ಕೆಟ್ಸ್ಗಳ ನೋಡಿದೆ, ಅದು ಏನು ವಿಶೇಷ ಸರ್?
ಹೌದು ಸರ್, ಎಲ್ಲಾನು ಏನೇನು ಬಿಸ್ಕೆಟ್ಸ್ ಇದೆ ಇವಾಗ, ರೋಸ್ಟೆಡ್ ಕ್ಯಾಶ್ಯೂ ಇರ್ಬೋದು, ಚಾಕೋ ಚಿಪ್ ಕುಕ್ಕಿ ಇರ್ಬೋದು, ಈ ಥರ ಲೈಕ್ ನಮ್ಮದು ಬೆಟರ್ ಬಿಸ್ಕೆಟ್, ಬೆಣ್ಣೆ ಬಿಸ್ಕೆಟಿಂದ ಹಿಡಿದು ರೋಸ್ಟೆಡ್ ಕ್ಯಾಶ್ಯೂಸ್, ಆ ಥರ ಒಳ್ಳೆ ಎಲ್ಲ ಕ್ವಾಲಿಟೀಸು ಇದೆ ನಮ್ಮಲ್ಲಿ.
ಅಂದರೆ ಈ ಶಾಪ್ ನೋಡ್ತಿದ್ದಂಗೆ ತುಂಬ ಕಾಸ್ಟ್ಲಿ ಏನೋ, ಇಲ್ಲಿ ಯಾಕೆ ಹೋಗ್ಬೇಕು ಅಂತ ಸಾಮಾನ್ಯ ಜನನೂ ಯೋಚನೆ ಮಾಡ್ತಾರೆ.
ಸರ್, ಆ ಥರ
ಸೊ ಅದಕ್ಕೆ
ಕಾಸ್ಟ್ಲಿ ಅಂತ ಏನಿಲ್ಲ ಸರ್. ನೀವು ಏನು ಪದಾರ್ಥ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಬೆಲೆ ಕೊಡೋ ಥರ ಇದೆ. ತುಂಬ ಕಾಸ್ಟ್ಲಿ ಥರ ಬೇರೆಯವ್ರ ಥರ ಇಟ್ಟು ಆ ಥರ ಎಲ್ಲ ಏನಿಲ್ಲ. ಯಾಕಂದರೆ ನಾವು ಒಂದು ಮಿಡಲ್ ಕ್ಲಾಸಿಂದಾನೇ ಬಂದಿರೋದು. ಹಾಗಾಗಿ ಎಲ್ಲರೂ ಅಫೋರ್ಡ್ ಮಾಡೋ ಥರ ಒಂದು ಪ್ರೈಸಿಂಗ್ ಮಾಡಿದ್ದೀವಿ ನಾವು.
30 ರೂಪಾಯಿಂದ ಇಟ್ಕೊಂಡ್ಬಿಟ್ಟು ಎಲ್ಲ ಇದೆ ಸರ್, ಮೇಲೆ ತನಕ.
ಹಾಂ, ಎಲ್ಲ ಇದೆ. ಹಾಂ.
ಆಚೆಯಿಂದ ಜನಕ್ಕೆ ನೋಡಿದ್ರೆ ಇದು ಸಿಕ್ಕಾಪಟ್ಟೆ ಲಕ್ಸುರಿಯಾಗಿ ಮಾಡಿದ್ದಾರೆ, ಕಾಸ್ಟ್ಲಿ ಅಂತ ಅನ್ಕೋತಾರೆ. ಆದರೆ ಜನ ಒಂದ್ಸಲಿ ಒಳಗಡೆ ಬಂದು ನೋಡಿದ ಮೇಲೆ ಗೊತ್ತಾಗುತ್ತೆ, ಇದು ಸಾಮಾನ್ಯ ಜನಗಳು ಇದನ್ನು ತಗೋಬೋದು ಅಂತ.
ಹೌದು, ಅವ್ರಿಗೆ ಆ್ಯಂಬಿಯನ್ಸ್ ಕೊಡೋಕ್ಕೆ ಸರ್ ಇದು ಟ್ರೈ ಮಾಡಿದ್ದೀವಿ ಅಷ್ಟೇ.
ಓಕೆ.
Thank you.